PMLA ಕಾಯ್ದೆ ಏನು ಹೇಳುತ್ತೆ? ಮುಖ್ಯಮಂತ್ರಿಗಳಿಗೆ ಯಾಕೆ ಭಯ? ಸಡನ್ ಸಡನ್ ಆಗಿ ಮುಖ್ಯಮಂತ್ರಿಗಳು ಯಾಕೆ 14 ಸೈಟನ್ನು ವಾಪಸ್ ಕೊಟ್ಟರು? ಇದ್ರ ಬಗ್ಗೆ ಮಾತಾಡೋದಕ್ಕೆ ಮಾನ್ಯ ಹಿರಿಯ ವಕೀಲರಾಗಿರುವ ಸುನೀಲ್ ಕುಮಾರ್ ಅವರು ನಮ್ಮ ಜೊತೆಲಿ ಈಗ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಸರ್, ಇಷ್ಟು ದಿನ ನಾನು ತಪ್ಪೇ ಮಾಡಿಲ್ಲ, ನಾನೇನೂ ಮಾಡಿಲ್ಲ, ಅಕ್ರಮವೇ ಆಗಿಲ್ಲ ಅಂತೇಳಿ ಹೇಳಿದ ಸಿದ್ದರಾಮಯ್ಯನವರು ದುತ್ ಅಂತೇಳಿ ಆ 14 ಸೈಟನ್ನು ವಾಪಸ್ ಕೊಟ್ಟಿರೋದ್ರ ಹಿಂದೆ ಇರೋ ಮರ್ಮ ಏನು ಸರ್?
ಒಂದೇನಪ್ಪಾ ಅಂದ್ರೆ, ಇಷ್ಟು ದಿವಸ ನಾನು ತಪ್ಪೇ ಮಾಡಿಲ್ಲ, ನನ್ಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಯಾವುದೇ ತರದ ಬೆನಿಫಿಷರಿ ಅಲ್ಲ ಅಂತ ವಾದ ಮಂಡನೆಯನ್ನ ಮಾಡ್ತಾ ಇದ್ರು. ಈಗ 14 ಸೈಟ್ ಕೊಟ್ಟಿರುವಂತದ್ದು ಯಾಕೆ ಅಂದ್ರೆ, ಕಾನೂನಿನ ಸಂಕಷ್ಟದಲ್ಲಿ ಏನೋ ನನ್ಗೊಂದ್ ಸ್ವಲ್ಪ ರಿಲೀಫ್ ಸಿಗ್ಬೋದು ಮತ್ತು ಕೋರ್ಟ್ ನಲ್ಲಿ ಸ್ವಲ್ಪ ಸಹಾನುಭೂತಿ ಕೂಡ ಸಿಗ್ಬೋದು.
ಹ್ಮ್ ಹ್ಮ್
ಈಗ ಇಡೀ ಲೋಕಾಯುಕ್ತ FIR ಹಾಕಿರೋ ಕಾರಣ ಏನಪ್ಪಾ ಅಂದ್ರೆ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ. 14 ಸೈಟ್ ಅನ್ನ ಪಡ್ಕೊಂಡು ಇವರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಇವರು ಲಾಭ ಮಾಡ್ಕೊಂಡಿದ್ದಾರೆ, ಸರ್ಕಾರಕ್ಕೆ ನಷ್ಟ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಲೋಕಾಯುಕ್ತದಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಡಿನಲ್ಲಿ FIR ಅನ್ನ ದಾಖಲು ಮಾಡಿದ್ದಾರೆ.
ಹ್ಮ್
ಈಗ 14 ಸೈಟ್ ವಾಪಸ್ ಕೊಟ್ಬಿಟ್ರೆ ಸರ್ಕಾರದ ಬೊಕ್ಕಸಕ್ಕಂತೂ ನಷ್ಟ ಆಗೋದಿಲ್ಲ.
ಹ್ಮ್
ಆ ತನಿಖೆಯಲ್ಲಿರುವಂತ ಎಷ್ಟು 2-3 ಸೆಕ್ಷನ್ಸ್ ಅಂತೂ ಡಿಲೀಟ್ ಆಗ್ತದೆ.
ಹ್ಮ್
ಬಟ್ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿರುವಂತದ್ದು, ಸರ್ಕಾರಿ ಅಧಿಕಾರಿಗಳ ಮೇಲೆ ಪ್ರಭಾವ ಹಾಕಿರುವಂತದ್ದು, ಆ ಸೆಕ್ಷನ್ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬಹುದು ಅನ್ನೋದು ನ್ಯಾಯಾಧೀಶರು ಅದನ್ನ ಅವ್ರ ಡೈರೆಕ್ಷನ್ ಅನ್ನ ಕೊಡ್ಬೋದು.
ಹ್ಮ್
ಜೊತೆ ಜೊತೆನಲ್ಲಿ ಆಗ್ಲೇ ನೀವು ಹೇಳ್ದಂಗೆ Prevention of Money Laundering Act ನಲ್ಲಿ ಇಡಿನವರು ಈಗ ECIR ಅನ್ನ ದಾಖಲೆ ಮಾಡಿದ್ದಾರೆ, ಎನ್ಫೋರ್ಸ್ಮೆಂಟ್ ಕೇಸ್ ಇನ್ಫಾರ್ಮೇಶನ್ ರಿಪೋರ್ಟ್.
ಹ್ಮ್ ಹ್ಮ್ ಹ್ಮ್
ಅದು ಬಹಳಷ್ಟು ಸೀರಿಯಸ್ ಆಗಿರುವಂತ ಪ್ರಕರಣ.
ಹ್ಮ್
ಅದರಲ್ಲಿ ಬರೀ ಇವರು ಬರೀ ನೋಟಿಸ್ ಕೊಡುವಂತದ್ದಲ್ಲ, ಇವ್ರನ್ನ ಅರೆಸ್ಟ್ ಮಾಡುವಂತ ಪ್ರಾವಿಷನ್ ಕೂಡ ಇಡಿ ಇದೆ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಕೋರ್ಟ್ ಪರ್ಮಿಷನ್ ತಗೊಂಡು ಫಸ್ಟ್ ಸಮನ್ಸ್ ಅನ್ನ ಕೊಡ್ತಾರೆ. ಕೇಜ್ರಿವಾಲ್ ಅವ್ರನ್ನು ಕೂಡ ಒಂದ್ 2-3 ಸಲ ಸಮನ್ಸ್ ಕೊಟ್ಟ ಬರ್ದೇ ಇದ್ದಾಗ ಕೋರ್ಟ್ ಪರ್ಮಿಷನ್ ತಗೊಂಡು ಇಡಿನವರೇ ಅರೆಸ್ಟ್ ಮಾಡಿದ್ದಾರೆ.
ಹ್ಮ್
ಇವರು ಕವಿತಾರವರು, ಚಂದ್ರಶೇಖರ್ ರಾವ್ ಮಾಜಿ ಮುಖ್ಯಮಂತ್ರಿ ಆಂಧ್ರ ಪ್ರದೇಶ, ಅವರ ಮಗಳನ್ನು ಕೂಡ ಇಡಿನವರು ಅದೇ ಮನಿ ಲಾಂಡ್ರಿಂಗ್ ಆಕ್ಟ್ ನಲ್ಲಿ ಅರೆಸ್ಟ್ ಮಾಡ್ತಾರೆ.
ಹ್ಮ್
ಹಾಗಾಗಿ ಈ ಕಾನೂನಿನ ಸಂಕಷ್ಟದಲ್ಲಿ ನಾಳೆ ದಿವಸ ಹೈಕೋರ್ಟ್ಗೆ ಹೋಗಿ ಇಡಿ ಪ್ರಕರಣವನ್ನು ಚಾಲೆಂಜ್ ಮಾಡಿದಾಗ ಒಂದು ಸಹಾನುಭೂತಿ ಇರ್ಲಿ, ನ್ಯಾಯಾಧೀಶರ ಮುಂದೆ ಒಂದು ಒಳ್ಳೆ ಗ್ರೌಂಡ್ ಆಗ್ತದೆ. ನೋಡಿ, ನಾನು ತಗೊಂಡಂತ 14 ಸೈಟ್ ನಾನು ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ, ಹಾಗಿದ್ರು ಕೂಡ ನನ್ನ ಮೇಲೆ ಯಾಕೆ ನೀವು ಪ್ರಕರಣ ದಾಖಲೆ ಮಾಡ್ತಿದ್ದೀರಿ, ನನ್ನ ಮೇಲೆ ನಾನು ಎಲ್ಲೂ ಕೂಡ ನನ್ನ ಬೆನಿಫಿಷರಿ ಅಲ್ಲ, ಇಡೀ ನನ್ನ ಮನೆಗೆ ಯಾವ್ದು ಪ್ರಾಫಿಟ್ ಆಗಿಲ್ಲ ಅಂತ ಹೇಳಿ ಆ ಒಂದು ಗ್ರೌಂಡ್ ತಗೊಂಡ್ಲಿಕ್ಕೋಸ್ಕರ ಅವ್ರು 14 ಸೈಟ್ ಅನ್ನು ವಾಪಸ್ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಈಗ ನ್ಯಾಯಾಲಯ ಹೇಗೆ ಅದನ್ನ ಅನಲೈಸ್ ಮಾಡಿ ಅವ್ರಿಗೊಂದು ರಿಲೀಫ್ ಕೊಡುತ್ತೆ ಅಂತ ನೋಡ್ಬೇಕು.
ಹ್ಮ್ ಹ್ಮ್ ಸ್ವೀಕರಿಸುತ್ತೆ. Yes, thank you so much Sunil Kumar ಅವರೇ, republic Kannada ಜೊತೆ ತಾವು ಮಾತಾಡಿದ್ದಕ್ಕೆ. ನೀಡದೇ ಇದ್ರೆ ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳಬಹುದು ಅನ್ನುವ ಆತಂಕ ಹೆಚ್ಚಿದ ಹಿನ್ನೆಲೆ ಸಿದ್ದರಾಮಯ್ಯನವರು ಅಥವಾ ಅವರ ಧರ್ಮಪತ್ನಿ ಆ 14 ಸೈಟನ್ನ ತಗೊಳ್ಳಿ ಅಂತೇಳಿ ಮೂಡಾಕ್ ಕೊಟ್ರ. ಇದೇ ಕಾರಣಕ್ಕೆ 14 ಸೈಟನ್ನ ವಾಪಸ್ ನೀಡಿದ್ರ ಸಿಎಂ ಪತ್ನಿ. ಇದೆಲ್ಲವೂ ಈಗ ಇರುವಂತ ಕುತೂಹಲ, ಇಂಥದ್ದೊಂದು ಚರ್ಚೆ ಇದೆ. PMLA ಅಡಿಯಲ್ಲಿ ಇಂಥದ್ದೆಲ್ಲ ಪಾಸಿಬಿಲಿಟೀಸ್ ಇರೋದ್ರಿಂದಾಗಿ ಸಿಎಂ ಪತ್ನಿ ಸೈಟನ್ನ ವಾಪಸ್ ಕೊಟ್ರ. ಒಂದು ಕಡೆಯಲ್ಲಿ ಹೈಕಮಾಂಡ್ ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದೆ. ನವರಾತ್ರಿ ಆದ ನಂತರ ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಿ ಮತ್ತೊಬ್ಬರನ್ನ ಅವರ ಕುರ್ಚಿಯಲ್ಲಿ ಕೂರಿಸುವಂತ ತೀರ್ಮಾನ. ಇದಕ್ಕೆ ಕೆಲ ಹಿತಶತ್ರುಗಳು, ಮುಖ್ಯಮಂತ್ರಿಗಳ ಸುತ್ತಮುತ್ತ ಕೆಲವು ಹಿತಶತ್ರುಗಳು ಕೂಡ ಇದಕ್ಕೆ ಕಾರಣ ಅನ್ನೋದು ಈಗ ಚರ್ಚೆ.
ಒಂದೇ ಗೂಡಿನ ಹಕ್ಕಿಗಳ ಮಧ್ಯೆ ಜಿದ್ದಾಜಿದ್ದಿನ ಹಾರಾಟ ಅಂತೂ ನಡೀತಾ ಇದೆ. ಮುಖ್ಯಮಂತ್ರಿ ಕುರ್ಚಿಯ ಆಸೆಗೆ ಕಾಂಗ್ರೆಸ್ ಈಗ ಕೊತ ಕೊತ ಅಂತ ಹೇಳಿ ಕುದಿತಾ ಇದೆ. ಯಾರು ಹಾಗಾದ್ರೆ ಮುಖ್ಯಮಂತ್ರಿ ಆಸೆ, ಕುರ್ಚಿ ಮೇಲೆ ಆಸೆ ಇಟ್ಟವರು? ಅಧಿಕಾರದ ಚೇರ್ ಮೇಲೆ ಹಿರಿಯ ನಾಯಕರೊಬ್ಬರು ಕಣ್ಣಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಕೆಳಗಿಳಿತಾರೆ, ಆ ಕುರ್ಚಿಯಲ್ಲಿ ನಾನು ಕೂರ್ಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಆ ಹಿರಿಯ ನಾಯಕರಿದ್ದಾರೆ. siddaramaiah ರಾಜೀನಾಮೆ ಕೊಟ್ರೆ ಅವರೇ ಮುಂದಿನ ಸಿಎಂ ಆಗೋದು. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಅವರು ಲಾಬಿ ಮಾಡ್ತಾ ಇದ್ದಾರೆ. ಸಿಎಂ ಕುರ್ಚಿ ಸಿಗದಿದ್ರೆ ಬಂಡಾಯದ ಬಾವುಟವನ್ನ ಹಾರಿಸುವ ಎಚ್ಚರಿಕೆಯನ್ನು ಕೂಡ ಅವರು ನೀಡಿದ್ದಾರೆ. ತಮ್ಮ ಬೆಂಬಲಕ್ಕಿರುವ 52 ಶಾಸಕರ ಪಟ್ಟಿಯನ್ನ ಆ ನಾಯಕರು ಹೈಕಮಾಂಡ್ಗೆ ರವಾನಿಸಿದ್ದಾರೆ. ನೋಡಿ, ನನಗೆ ಇಷ್ಟು ಜನ ಶಾಸಕರ ಬೆಂಬಲ ಇದೆ, ನನ್ನನ್ನ ನೀವು ಮುಖ್ಯಮಂತ್ರಿಗಳು ಈಗ siddaramaiah ಅವ್ರನ್ನ ಇಳಿಸಿ ಆ ಸ್ಥಾನಕ್ಕೆ ನನ್ನನ್ನು ಕೂರಿಸಿ, ನನಗಿಷ್ಟು ಬೆಂಬಲ ಇದೆ ಅಂತ ಹೇಳಿ 52 ಶಾಸಕರ ಬೆಂಬಲದ ಲೀಸ್ಟನ್ನು ನೋಡಿ ಹೈಕಮಾಂಡ್ ಅಂತೂ ಕಕ್ಕಾಬಿಕ್ಕಿ ಹೋಗಿದೆ. ಎಲ್ಲವೂ ಸುಸೂತ್ರವಾಗಿ ನಡೀತಾ ಇದೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ರೆ ಒಳಗೊಳಗೆ ಮಸಲತ್ತು ಹೇಗೆಲ್ಲ ಇದೆ ಅಂತ ಹೇಳಿ ಹೈಕಮಾಂಡೇ ಕಕ್ಕಾಬಿಕ್ಕಿಯಾಗಿ ಹೋಗಿದೆ. ಇನ್ನೊಂದು ಮಗ್ಗಲಿನಲ್ಲಿ ನಾಯಕರ ಸೀಕ್ರೆಟ್ ಡಿನ್ನರ್ ಮೀಟಿಂಗ್ ಕೂಡ ಆಗಿದೆ. ಇದು ಒಂದು ಕಡೆಯಲ್ಲಾದ್ರೆ ಈ ಶಾಸಕರ ಬೆಂಬಲ ಮತ್ತೊಂದು ಕಡೆ, ಮತ್ತೊಂದು ಕಡೆಯಲ್ಲಿ ಯಾರ್ಯಾರು ಅಸಮಾಧಾನಿತರೇನಿದ್ದಾರೆ, ಈ ನಾಯಕರೇನಿದ್ದಾರೆ, ಇವರು ಸೀಕ್ರೆಟ್ ಡಿನ್ನರ್ ಮೀಟಿಂಗ್ ಕೂಡ ಮಾಡಿದ್ದಾರೆ. ಅದರಲ್ಲಿ ಇದೆಲ್ಲವೂ ಕೂಡ ಚರ್ಚೆ ಆಗಿದೆ. ಇನ್ನೊಂದು ಬಣದಿಂದ ದಲಿತ ಸಚಿವರನ್ನ ಒಗ್ಗೂಡಿಸುವ ತಂತ್ರ ಕೂಡ ನಡೀತಾ ಇದೆ. ದಲಿತ ಸಿಎಂ ಅನ್ನೋದು ಕಾಂಗ್ರೆಸ್ನಲ್ಲಿ ಇವತ್ತಲ್ಲ, ಈ ಹಿಂದಿನಿಂದಲೂ ಕೂಡ ಕೇಳಿಬರ್ತಿರುವಂತ ಮಾತು. ಈಗ siddaramaiah ನವರೇನಾದ್ರೂ ಕೆಳಗಡೆ ಇಳಿಯುವಂತ ಸಂದರ್ಭ ಬಂದ್ರೆ ಆ ರೀತಿಯ ಸಮಯ ಈಗ ಸೃಷ್ಟಿಯಾಗಿದೆ. ಪ್ರತಿಪಕ್ಷಗಳು ಅದನ್ನೇ ಕೇಳ್ತಾ ಇದ್ದಾವೆ. ಹೀಗೆಲ್ಲ ಇರುವಾಗ ದಲಿತ ಸಿಎಂ ಕೂಗು ಮತ್ತೆ ಈಗ ಚರ್ಚೆಗೆ ಬಂದಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಕಾದು ನೋಡಬೇಕು. ಮಾನ್ಯ ಮುಖ್ಯಮಂತ್ರಿ siddaramaiah ಅವರಿಗೆ ಡೆಡ್ಲೈನ್ ಅನ್ನ ಹೈಕಮಾಂಡ್ ಕೊಡ್ತಾ siddaramaiah ಅವರ ಮೇಲೆ ಗಂಭೀರ ಆರೋಪ, MUDA ಹಗರಣ, ಸೈಟ್ ಅನ್ನ ವಾಪಸ್ ಕೊಟ್ಟಿದ್ದು ಆಯ್ತು. ವಾಲ್ಮೀಕಿ ಹಗರಣ, ತಮ್ಮದೇ ಕ್ಯಾಬಿನೆಟ್ನ ಸದಸ್ಯರೊಬ್ಬರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಹೀಗೆಲ್ಲ ಇರುವಾಗ ಗೊಂದಲದ ಗೂಡಾಗಿದೆ ಕಾಂಗ್ರೆಸ್ ಪಾಳೆಯದಲ್ಲಿ. ಹೀಗಿರುವಾಗ ಡೆಡ್ಲೈನ್ ಅನ್ನ siddaramaiah ಅವರಿಗೆ ಕೊಟ್ರ? ನವರಾತ್ರಿಯ ಬೆನ್ನಲ್ಲೇ ರಾಜೀನಾಮೆ ಕೊಡ್ತಾರಾ ಮುಖ್ಯಮಂತ್ರಿಗಳು? ವಾಲ್ಮೀಕಿ ಹಗರಣ ಒಂದು ಕಡೆಯಲ್ಲಿ ಮಾನ್ಯ ಮಂತ್ರಿಗಳೇ ಒಳಗಡೆ ಇದ್ದಾರೆ. MUDA ಹಗರಣದಿಂದ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಕಪ್ಪು ಚುಕ್ಕೆ, ಸರ್ಕಾರಕ್ಕೆ ಕಳಂಕವನ್ನ ತೊಳೆಯೋದಕ್ಕೆ ಹೈಕಮಾಂಡ್ ಮುಖ್ಯಮಂತ್ರಿಗಳನ್ನ ಬದಲಾಯಿಸುವ ದಿಟ್ಟ ನಡೆಯನ್ನ ತೆಗೆದುಕೊಂಡಿದ್ಯಾ? ಸಂಕಷ್ಟದ ಸಮಯದಲ್ಲಿ siddaramaiah ನವರಿದ್ದಾರೆ. ನವರಾತ್ರಿ ಆದ ನಂತರ ಮುಖ್ಯಮಂತ್ರಿಗಳ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಹೈಕಮಾಂಡ್ ಇಂಥದ್ದೊಂದು ಹೆಜ್ಜೆ ಇಡುತ್ತೆ ಅನ್ನೋದು ಈಗಿನ ಅತಿ ದೊಡ್ಡ ಸುದ್ದಿ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಮಾಡಿಸೋಕೆ ಎಲ್ಲಾ ಪ್ಲಾನ್ ರೆಡಿಯಾಗಿದೆ. ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರೇ, ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರೇ ಸೀಕ್ರೆಟ್ ಆಪರೇಷನ್ ಮಾಡಿದ್ದಾರಾ ಅನ್ನುವ ಡೌಟ್ ಕೂಡ ಶುರುವಾಗಿದೆ. ಈ ಕುರಿತು ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ದಸರಾ ಬಳಿಕ siddaramaiah ರಾಜೀನಾಮೆ, ಹೈಕಮಾಂಡ್ನಿಂದಲೇ ಮಹತ್ವದ ನಿರ್ಧಾರ. ವಾಲ್ಮೀಕಿ ಹಗರಣ, ಮೂಡಾ ಸೈಟು, ಮೂಡಾ ಕಾಮಗಾರಿ ಸೇರಿ ಸಾಲು ಸಾಲು ಹಗರಣದ ಸುಳಿಯಲ್ಲಿ ಸಿಲುಕಿರುವ ಸಿಎಂ siddaramaiah ನೇತೃತ್ವದ ಸರ್ಕಾರ ಪತನ ಆಗುವುದು ಬಹುತೇಕ ಫಿಕ್ಸ್ ಎನ್ನಲಾಗ್ತಿದೆ. ದಸರಾ ಮುಗಿದ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಈ ಮಹತ್ವದ ತೀರ್ಮಾನವನ್ನ ತೆಗೆದುಕೊಳ್ಳಲಿದೆಯಂತೆ. ಮೂಡಾ ವಿಚಾರದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ಗೆ ಅಸ್ತ್ರ ಆಗಬಾರದು ಎಂದು ಮಹತ್ವದ ತೀರ್ಮಾನಕ್ಕೆ ಮುಂದಾಗಲಿದೆಯಂತೆ ಹೈಕಮಾಂಡ್. ಇದಕ್ಕೆ ಪೂರಕವಾಗಿ ಮಹತ್ವದ ಮಾಹಿತಿ ಕಲೆ ಹಾಕುತ್ತಿರುವ ಕಾಂಗ್ರೆಸ್ ಹೈಕಮಾಂಡ್ ಸೀಕ್ರೆಟ್ ಆಪರೇಷನ್ ಮಾಡ್ತಿದ್ಯಂತೆ. ಸಿಎಂ ಸ್ಥಾನದ ಪ್ರಮುಖ ಆಕಾಂಕ್ಷಿಗಳ ಪರವಾಗಿ ಎಷ್ಟು ಶಾಸಕರ ಬಲ ಇದೆ ಎಂದು ರಹಸ್ಯ ಮಾಹಿತಿ ಕಲೆ ಹಾಕುತ್ತಿದೆಯಂತೆ. ತಮ್ಮದೇ ಆದ ತಂಡದಿಂದ ಶಾಸಕರ ಬಲ ಯಾರಿಗೆ ಎಷ್ಟಿದೆ ಎಂದು ಮಾಹಿತಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕಲೆ ಹಾಕುತ್ತಿದೆಯಂತೆ. Political bureau, Republic Kannada.